ಅದು ಬಿಗ್ ಬಾಸ್ನಲ್ಲಿ ಸ್ಟಾರ್ ಆಗಿ ಗುರುತಿಸ್ಕೊಂಡಿದ್ದಂಥ ಅದ್ಭುತವಾದ ನಟಿ ದೀಪಿಕಾ ಕಾಮಯ್ಯ ಅಂತಲೇ ಹೇಳ್ಬೋದು. ಹೌದು, ಇಂಥ ದೀಪಿಕಾ ಕಾಮಯ್ಯ ಅವರು ಈಗ ಇನ್ನಿಲ್ಲ ಅಂದರೆ ಹೇಳ್ಬೋದು. ಆಗ ನಿಜಕ್ಕೂ ಆಗಿರೋದೇನು ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ಸ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇನ್ನು ದರ್ಶನ್ ಅವ್ರ ಜೊತೆ ಚಿಂಗಾರಿ ಸಿನಿಮಾದಲ್ಲಿ ಅಭಿನಯಿಸಿ ಅಲ್ಲೂ ಸಾಕಷ್ಟು ಹೆಸರು ಕೂಡ ಮಾಡಿದಂಥ ಅದ್ಭುತವಾದ ನಟಿ ಅಂದರೆ ಅದು ದೀಪಿಕಾ ಕಾಮಯ್ಯ ಅವರು. ಅಂದು ಇಂಥ ಅದ್ಭುತವಾದ ನಟಿ ದೀಪಿಕಾ ಕಾಮಯ್ಯ ಅವರು ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಬರ್ತಿದೆಯಾ? ಏನಿದು ಸುದ್ದಿ ನೋಡ್ತಾ ಬರೋಣ. ಹೌದು, ಬಿಗ್ ಬಾಸ್ ಸೀಸನ್ 6ರಲ್ಲಿ ಭಾಗವಹಿಸಿದರು. ಬಿಗ್ ಬಾಸ್ ಸೀಸನ್ 6ರಲ್ಲಿ ಸಾಕಷ್ಟು ಹೆಸರು ಕೂಡ ಮಾಡಿದ್ರು. ಸುಮಾರು 50 ದಿನಗಳ ಕಾಲ ಸರ್ವೈವ್ ಕೂಡ ಮಾಡಿದ್ರು. ಇಂಥ ಅದ್ಭುತವಾದ ನಟಿ ಏಕಾಏಕಿ ಕಣ್ಮರೆ ಕೂಡ ಆದರು. ಚಿತ್ರರಂಗದಿಂದ ಸಾಕಷ್ಟು ಕಹಿ ಅನುಭವಗಳು ನನಗಾಗಿದೆ. ಸಾಕಷ್ಟು ಬಾರಿ ನನ್ನ ಮೇಲೆ ಬೇಡದ ರೀತಿಯಲ್ಲಿ ಎಲ್ಲ ದೌರ್ಜನ್ಯಗಳು ನಡೀತಿವೆ. ಇದೇ ಕಾರಣಕ್ಕಾಗಿ ನನಗೆ ಚಿತ್ರರಂಗದ ಸಹವಾಸನೆ ಬೇಡ ಅಂತ ಹೇಳಿ ತೀರ್ಮಾನ ಮಾಡಿ ನಾನು ದೂರ ಉಳಿದೆ ಅಂತ ಹೇಳ್ತಾರೆ. ಬಿಗ್ ಬಾಸ್ ಬರೋ ಮುಂಚೆ ಸಿನಿಮಾದಲ್ಲಿ ಕೆಲಸ ಮಾಡ್ತಿದ್ರು. ಬಿಗ್ ಬಾಸ್ ಬಂದು ಹೋದ ನಂತರ ಅಂದುಕೊಂಡ ಮಟ್ಟ ಅವರಿಗೆ ಬಿಗ್ ಸಿನಿಮಾ ರಂಗದಲ್ಲೂ ಕೂಡ ಯಶಸ್ಸು ಸಿಗಲಿಲ್ಲ. ಅದಕ್ಕೆ ಕಾರಣಗಳು ನಾನಾ ಇದೆ. ಸದ್ಯ ಈಗ ಮದುವೆಯಾಗಿ ಈಗ ಫಾರಿನಲ್ಲಿ ಸೆಟಲ್ ಆಗಿದ್ದಾರೆ ದೀಪಿಕಾ ಕಾಮಯ್ಯ ಅವರು ಅಂತ ಹೇಳಲಾಗುತ್ತೆ. ಹೌದು, ಇದೇ ಕಾರಣಕ್ಕಾಗಿ ಚಿತ್ರರಂಗದ ಸಂಪೂರ್ಣವಾಗಿ ಇನ್ನಿಲ್ಲವಾಗಿದ್ದಾರೆ. ಹೌದು, ಇಂದಿಗೂ ಕೂಡ ಕಣ್ಮರೆಯಾಗಿ ಬರೋಬ್ಬರಿ 15 ವರ್ಷಗಳು ಕಳೀತಾ ಇದೆ. ಹಾಗೆ ನೀವೇನಂತ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ.